ಬಿಸಿಲು ತಗಲಿದ್ದರಿಂದ ಲಾನ್ನಲ್ಲಿ ಮಲಗಿಕೊಂಡ ರಮೇಶ್ ಗಬಕ್ಕಂತ ಎದ್ದು ಸೂರ್ಯನ ಕಡೆ ನೋಡುತ್ತಾನೆ. ಸೂರ್ಯ ಉರಿಯುತ್ತಾ ಇರ್ತಾನೆ. ರಮೇಶಂಗೆ ಕೋಪ ಬರುತ್ತೆ. ಕೋಪದಿಂದ ಗಟ್ಟಿಯಾಗಿ, Anamika, Anamika ಎಲ್ಲಿದ್ಯಾ ಎಂದು ಅಂದಿದ್ದರಿಂದ ಟೂತ್ ಪೇಸ್ಟ್ ಬ್ರಷ್ ಹಿಡಿದುಕೊಂಡು ಓಡಿಕೊಂಡು Anamika ರಮೇಶನ ಹತ್ರ ಬರ್ತಾಳೆ. ತಗೊಳ್ಳಿ ಟೂತ್ ಪೇಸ್ಟು ಬ್ರಷು. ಇದು ಸರಿ Anamika, ಒಂದ್ಸಲ ಮೇಲಕ್ ನೋಡು ಎಂದು ಹೇಳುತ್ತಲೇ Anamika ಮೇಲಕ್ಕೆ ನೋಡುತ್ತಾಳೆ. ಸೂರ್ಯ ಉರಿತಾ ಇರ್ತಾನೆ. ಆಗ ರಮೇಶ್ ಕೋಪದಿಂದ, ಏಯ್ ನೋಡ್ದ್ಯಾ ಇಲ್ವಾ? ನೋಡ್ದೆ ರೀ. ಏನಿದೆ? ಮೇಲೆ ಸೂರ್ಯ ಉರಿತಾ ಇದ್ದಾನೆ ಅಲ್ವಾ? ಈ ಬಿಸಿಲು ನನ್ ಮೇಲೆ ಬೀಳ್ತಾ ನನ್ನನ್ನ ಮಲ್ಕೊಳ್ಳೋಕೆ ಬಿಡದೆ ಇದ್ರೆ ನೀನೇನ್ ಮಾಡ್ತಾ ಇದ್ದೀಯೇ? ನಿನಗೆ ನಾನಂದ್ರೆ ಪ್ರೇಮವಿಲ್ಲ, ಭಯ ಇಲ್ಲ. ನಿನ್ನನ್ನ ನಿನ್ನನ್ನ ಹೀಗಲ್ವೇ ಎಂದು ಆವೇಶದಿಂದ ತನ್ನ ಕೋಪವನ್ನು ಅನಾಮಿಕಳ ಮೇಲೆ ತೋರಿಸಲಿಕ್ಕೆ ಸುತ್ತಲೂ ನೋಡುತ್ತಾನೆ. ಎಲ್ಲಿಯೂ ಎಂತಹ ಕೋಲು ಕಾಣಿಸಲಿಲ್ಲ ರಮೇಶನಿಗೆ. ಮುಂಜಾಗ್ರತೆಯಿಂದ ಎಲ್ಲ ತೆಗೆದು ಬಚ್ಚಿಟ್ಟಿದ್ಯಾ ಅಲ್ವಾ ನೀನು ಎನ್ನುತ್ತಾ ಅನಾಮಿಕಳನ್ನು ಅದೇ ಕೋಪದಿಂದ ಕೆನ್ನೆ ಮೇಲೆ ಚೆನ್ನಾಗಿ ಹೊಡೆಯುತ್ತಾನೆ. ರಮೇಶನ ಕೈ ಬೆರಳಿನ ಅಚ್ಚು ಅನಾಮಿಕಳ ಕೆನ್ನೆ ಮೇಲೆ ಬೀಳುತ್ತೆ. ಅತ್ತೆ ಶಾರದಾ, ಮಾವ ಪ್ರಸಾದ್ ಇಬ್ಬರು ಬಾಗಿಲ ಹತ್ರ ನಿಂತ್ಕೊಂಡು ಕೋಪದಿಂದಿರುವ ಮಗ ರಮೇಶ್ನನ್ನು, ಅಳುತ್ತಿರುವ ಸೊಸೆ ಅನಾಮಿಕಳನ್ನು ನೋಡುತ್ತಾ ಇರ್ತಾರೆ. ಸೊಸೆಯ ಮೇಲೆ ದಯೆ ಬರುತ್ತದೆ. ಏನು ಅಂದ್ರೆ ಸೊಸೆನೆ ಹಾಗೆ ನೋಡ್ತಾ ಇದ್ರೆ ಎದೆ ಕರ್ಗಿ ಹೋಗುತ್ತೆ ರೀ. ನೀವೇ ಏನೋ ಒಂದು ಮಾಡ್ಬೇಕು ರೀ. ಏನ್ ಮಾಡ್ಬೇಕು ಶಾರದಾ? ಮಗ ಯಾವತ್ತೂ ಒಂದೊಂದ್ಸಲ ಹಾಗೆ ಸೊಸೆ ಮೇಲೆ ಕೈ ಮಾಡ್ತಾನೆ, ಇನ್ ಯಾವತ್ತೂ ಮಾಡಲ್ಲ. ಮಗು ಅನಾಮಿಕಳ ಗಂಡನಾಗಿ ಜವಾಬ್ದಾರಿಯಿಂದ ಇರ್ಬೇಕು, ಹೀಗೆ ಹೆಂಡ ಕುಡುಕನಾಗಿ ಅಲ್ಲ ಅಂತ ಹೇಳಿದ್ರೆ ಅವನು ಇರ್ತಾನ? ಆದ್ರೆ ನಮ್ಮವನು ಕುಡುಕ ಅಲ್ವಾ, ಅವನಿಗೆ ಏನ್ ಹೇಳಿದ್ರು ತಲೆಗೆ ಎತ್ತೋದಿಲ್ಲ. ಒಂದು ಕುಡಿಯೋದು ಅನ್ನುವ ಮಾತು ಬಿಟ್ಟು ಹಾಗಂತ ಮಗ ಸೊಸೆನ ಕುಡಿದ್ ಬಂದು ಹೇಗಂದ್ರೆ ಹಾಗೆ ಹೊಡಿತಾ ಇದ್ರೆ ನಾವು ನೋಡ್ತಾ ಹಾಗೆ ಹೇಗಿರ್ತೀವ್ರಿ? ಮನೆ ಯಜಮಾನಿಕೆ ನಿನ್ ಹತ್ರ ಇರ್ಬೇಕಾರೆ ಮಗ ಮಾಡಿದ ಸತ್ಕಾರ ಸನ್ಮಾನ ನೆನಪಿಲ್ವ ಶಾರದಾ? ಯಾಕೆ ನೆನಪಿಲ್ವರಿ? ಬದಲಾಗಿ ರಮೇಶ ಮಾಡಿದ ಸತ್ಕಾರ ಸನ್ಮಾನ ಎಲ್ಲವನ್ನು ನನ್ನೊಳಗೆ ಬಚ್ಚಿಟ್ಕೊಂಡಿದ್ದೀನಿ. ಅಂತಹ ದಿನಗಳು ನಮ್ಗೆ ಅಲ್ಲ, ನಮ್ಮ ಶತ್ರುಗೂ ಕೂಡ ಬರಬಾರ್ದು ಅಂತ ಕೋರ್ಕೋತಾ ಇದ್ದೀನಿ. ನೋಡು ಶಾರದಾ, ಏನೇನಾದ್ರೂ ಕುಡಿಯೋದಕ್ಕೆ ದುಡ್ಡು ಬೇಕು ಅಂತ ನಿನ್ನನ್ನ ರೂಮಲ್ಲಿ ಬಂಧಿಸಿ ಹೊಡಿತಾ ಇರೋದು ಇನ್ನು ನನ್ನ ಕಣ್ಮುಂದೆನೆ ಇದೆ ಶಾರದಾ. ನನ್ ಕೂಡ ಅಷ್ಟೇ ರೀ, ನಮ್ಮ ಮಗನ ಹತ್ರ ಕುಡಿಯೋದಕ್ಕೆ ದುಡ್ಡಿಲ್ದೇ ಇದ್ರೆ ನಿಮ್ಮನ್ನ ಮನೆ ಸುತ್ತಲೂ ಓಡ್ಸುತ್ತಾ ಬೆಲ್ಟಿಂದ ಹೊಡೆದ ಸೀನು ನೆನ್ಪಿಗ್ ಬರ್ತಾ ಇದೆ ಎನ್ನುತ್ತಾ ಅವರು ಇದಕ್ಕೂ ಮೊದಲು ರಮೇಶ್ ಕುಡಿತಕ್ಕೆ ದಾಸನಾಗಿ ಮಾಡಿದ ಸನ್ನಿವೇಶವೆಲ್ಲ ಅವರಿಗೆ ನೆನಪಿಗೆ ಬರುತ್ತೆ.
ಆ ದಿನ ತಾಯಿ ಶಾರದಳನ್ನು ರಮೇಶ್ ಒಂದು ರೂಮಲ್ಲಿ ಬಂಧಿಸಿರುತ್ತಾನೆ. ಅವನ ಕೈಯಲ್ಲಿ ಬೆಲ್ಟ್ ಇರುತ್ತೆ. ಶಾರದಾ ರಮೇಶ್ನನ್ನು ರಮೇಶನ ಕೋಪವನ್ನು ನೋಡಿ ಭಯಪಡ್ತಾ ಇರ್ತಾಳೆ. ಬೇಡ ಮಗನೇ, ಆ ಬೆಲ್ಟ್ ಇಂದ ನನ್ನನ್ನು ಹೊಡೆದ್ರೆ ನನಗ್ ಸಿಟ್ಟು ಬರುತ್ತೋ, ನನ್ನನ್ನು ಹೊಡಿಬೇಡವೋ? ಕುಡಿಯೋದಕ್ಕೆ ನಾನ್ ಕೇಳ್ದಾಗ ದುಡ್ಡು ಕೊಡು, ಅದು ಸಾಕು. ನಿನ್ನ ಹೂವಲ್ಲಿ ಇಟ್ಕೊಂಡು ನೋಡ್ಕೋತೀನಿ ಮಮ್ಮಿ. ಆದ್ರೆ ನೀನ್ ಹೀಗೆ ಮೊಂಡುತನ ಮಾಡಿದ್ರೆ, ಕುಡಿಯೋದಕ್ಕೆ ನೀನ್ ಕೇಳ್ದಾಗೆಲ್ಲ ದುಡ್ಡು ಕೊಟ್ಕೊಂಡು ಹೋದ್ರೆ ಕಡೆಗೆ ನಾನು ನಿಮ್ಮಪ್ಪ ಎಲ್ಲವನ್ನು ಮಾರ್ಕೋಬೇಕಾಗುತ್ತೆ ಕಣೋ ಎಂದು ತಾಯಿ ಶಾರದಾ ಅನ್ನುತ್ತಲೇ ರಮೇಶನಿಗೆ ಕೋಪ ಮತ್ತಷ್ಟು ಹೆಚ್ಚಾಗುತ್ತೆ. ಅಂದ್ರೆ ನಿನಗೆ ಏಟು ತಪ್ಪಲ್ಲ ಮಮ್ಮಿ, ಹೇಳು ಮಮ್ಮಿ, ಕುಡಿಯೋದಕ್ಕೆ ದುಡ್ಡು ಕೊಡ್ತೀಯಾ? ಈ ಬೆಲ್ಟ್ ಏಟು ತಿಂತೀಯಾ? ಕುಡ್ದು ಕುಡ್ದು ನಮ್ಮ ಕಣ್ಣ ಮುಂದೆ ನಿನ್ನ ಜೀವನವನ್ನು ನಾಶ ಮಾಡ್ಕೊಳ್ಳೋದು ನಾನು ನೋಡಲಾರ್ದೆ ಹೋಗ್ತಾ ಇದೀನಿ ಕಣೋ, ಅದಕ್ಕೆ ನಿಂಗೆ ದುಡ್ಡು ಕೊಡಲ್ವ ಕಣೋ. ಮಮ್ಮಿ, ನಂಗೆ ಕೋಪ ತರಿಸ್ಬೇಡ, ತಾಯಿ ಅಂತ ಬಹಳ ಸಮಾಧಾನದಿಂದ ದುಡ್ಡು ಕೇಳ್ತಾ ಇದ್ದೀನಿ, ಕೋಪ ತರಿಸ್ಬೇಡ, ಹೊಡೆದ್ರು ಹೊಡಿತೀನಿ. ಕುಡಿತಕ್ಕಾಗಿ ಈ ತಾಯಿನ ಹೊಡಿತೀಯೇನೋ ಮಗನೇ ಎಂದು ಶಾರದಾ ಅನ್ನುತ್ತಲೇ ರಮೇಶನಿಗೆ ಕೋಪ ಹೆಚ್ಚಾಗಿ ಹೋಗುತ್ತೆ. ಆ ಕೋಪದಿಂದ ಕುಡಿಯೋದಕ್ಕೆ ದುಡ್ಡು ಕೊಡದೆ ಇದ್ರೆ ತಾಯಿನೇ ಅಲ್ಲ, ಯಾರನ್ನಾದ್ರೂ ಹೊಡಿತೀನಿ, ಎಲ್ಲಾದ್ರೂ ಹೊಡಿತೀನಿ, ಯಾವಾಗಾದ್ರೂ ಹೊಡಿತೀನಿ, ದುಡ್ಡು ಕೊಡು, ನಾನು ಕೊಡಲ್ಲ ಎಂದು ಶಾರದಾ ಹೇಳುತ್ತಲೇ ರಮೇಶನಿಗೆ ಕೋಪ ಹೆಚ್ಚಾಗಿ ಹೋಗುತ್ತದೆ. ಅಷ್ಟೇ, ಶಾರದಳನ್ನು ಬೆಲ್ಟಿಂದ ಬಲವಾಗಿ ಹೇಗಂದ್ರೆ ಹಾಗೆ ಹೊಡಿತಾ ಇರ್ತಾನೆ. ಶಾರದಾ ಬೇಡ್ಕೋತಾ ಇರ್ತಾಳೆ, ಬೇಡ ಕಣೋ, ನನ್ಗ್ ಹೊಡಿಬೇಡ್ವೋ, ಈ ಬೆಲ್ಟ್ ಏಟು ನಾನು ತಡಿಲಾರ್ದೆ ಹೋಗ್ತಾ ಇದ್ದೀನಿ. ತಡಿಲಾರ್ದೆ ಹೋದ್ರೆ ದುಡ್ಡು ಕೊಡು, ಆಗ ಹೊಡಿದೇ ಇರ್ತೀನಿ. ನಾನ್ ಕೊಡಲ್ಲ, ನನ್ ಕಣ್ಣ ಮುಂದೆ ನನ್ ಮಗ ಕುಡಿದು ಹಾಳಾಗೋದು, ಹಾಗೆ ಸತ್ತು ಹೋಗೋದು ನಾನು ನೋಡಲಾರೆ ಕಣೋ. ಅಂದ್ರೆ ನಿನ್ಗೆ ಏಟು ತಪ್ಪಲ್ಲ ಎಂದು ಕೋಪದಿಂದ ಬಿರುಸಿನಿಂದ ಮತ್ತಷ್ಟು ಗಟ್ಟಿಯಾಗಿ ಶಾರದಳನ್ನ ಹೊಡಿತಾ ಇರ್ತಾನೆ. ಶಾರದಾ ದುಃಖದಿಂದ ಕಣ್ಣೀರು ಹಾಕೋತಾ ಇರ್ತಾಳೆ, ಒಳಗೊಳಗೆ ದುಃಖ ಪಡ್ತಾ ಇರ್ತಾಳೆ. ಎಷ್ಟು ಬೇಡಿಕೊಂಡ್ರು ಇವನು ಕೇಳೋ ಹಾಗಿಲ್ಲ, ಏನಾದ್ರೆ ಅದಾಯ್ತು, ಈ ದಿನ ಮಾತ್ರ ನಾನು ದುಡ್ಡು ಕೊಡಲ್ಲ, ನನ್ನನ್ನ ಸಾಯಿಸಿದ್ರು ಸರಿ ಎಂದು ಶಾರದಾ ಒಂದು ಗಟ್ಟಿ ನಿರ್ಣಯಕ್ಕೆ ಬರುತ್ತಾಳೆ. ರಮೇಶ್ ಬೆಲ್ಟ್ ಇಂದ ಹೊಡೆದು ಹೊಡೆದು ಬಹಳ ಸುಸ್ತಾಗಿ ಹೋಗುತ್ತಾನೆ. ಆಗ ಅವನಿಗೆ ಶಾರದಳ ಕುತ್ತಿಗೆಯಲ್ಲಿರುವ ತಾಳಿ ಕಾಣಿಸುತ್ತೆ. ಮಮ್ಮಿ, ನಾನು ಎಷ್ಟು ಏಟು ಹೊಡೆದ್ರು ನೀನು ದುಡ್ಡು ಕೊಡ್ತಾ ಇಲ್ಲ, ಈಗ ಕೊಡ್ತೀಯ ನೋಡು, ದುಡ್ಡು ಕೊಡ್ತೀಯಾ, ಈ ತಾಳಿ ಕಿತ್ಕೊಳ್ಳ ಎಂದು ರಮೇಶ್ ಅನ್ನುತ್ತಲೇ ಶಾರದಳಿಗೆ ವಿಪರೀತವಾದ ಕೋಪ ಬರುತ್ತೆ. ಅಷ್ಟೇ, ಆ ಕೋಪದಿಂದ ರಮೇಶನಿಗೆ ಬೀಸಿ ಒಂದು ಹೊಡೆಯುತ್ತಾಳೆ. ಅದರಿಂದ ರಮೇಶ್ ತಲೆ ತಿರುಗಿ ಕೆಳಗೆ ಬಿದ್ದು ಬಿಡುತ್ತಾನೆ. ಶಾರದಾ ಕಣ್ಣೀರು ಒರೆಸಿಕೊಂಡು ಆ ರೂಮಿಂದ ಹಾಲ್ಗೆ ಬರುತ್ತಾಳೆ. ಬೆಲ್ಟಿನ ಏಟಿನಿಂದ ಬಂದ ಬರೆಗಳ ನೋವಿನಿಂದ ಸೋಫಾದಲ್ಲಿ ಬಂದು ಕೂತ್ಕೋತಾಳೆ. ಆಗಲೇ Anamika ಹೊರಗಿಂದ ಬರುತ್ತಾಳೆ. ಬರೆಗಳಿಂದ ನೋವು ಅನುಭವಿಸುತ್ತಿರುವ ಅತ್ತೆ ಶಾರದಳನ್ನು ನೋಡಿ ಕಣ್ಣೀರು ಹಾಕುತ್ತಾಳೆ. ಏನಾಯ್ತು ಅತ್ತೆ?
ನಿನ್ನ ಕುಡುಕ ಗಂಡನ ಘನ ಕಾರ್ಯ ಸೊಸೆ. ನಾನು ಹೊರಗೆ ಹೋಗ್ತಾ ಹೋಗ್ತಾ ಅವ್ರಿಗೆ ಕಾಣಿಸದೇ ಇರಿ ಅಂತ ಎಷ್ಟು ಕರೆದ್ರು ಸರಿ ರೂಮಿನಿಂದ ಹೊರಗೆ ಬರ್ಬೇಡಿ ಅಂತ ಹೇಳಿ ಹೋಗಿದ್ದೆ ಅಲ್ವಾ ಅತ್ತೆ? ನೀನ್ ಹೇಳ್ದ ಹಾಗೆ ನಾನು ಮಾಡ್ದೆ ಕಣೆ ಸೊಸೆ. ನನ್ ರೂಮ್ ಒಳಗೆ ಹೋಗಿ ಚಿಲ್ಕ ಕೂಡ ಹಾಕೊಂಡೆ. ಸ್ವಲ್ಪ ಸಮಯದ ನಂತರ ಅಮ್ಮ ಅಂತ ಗಟ್ಟಿಯಾಗಿ ಕರೆ ಕೇಳ್ತು. ನನ್ ಮಗಂಗೆ ಏನೋ ಏಟು ಬಿದ್ದಿದೆ ಅಂತ ರೂಮಿಂದ ಹೊರಗ್ ಬಂದೆ. ಇಲ್ ನೋಡು, ಹೀಗೆ ಮೈಯೆಲ್ಲ ಬರೆ ಹಾಕಿಸ್ಕೊಂಡೆ. ಇಲ್ಲೇ ಇರಿ ಅತ್ತೆ, ಬಿಸಿ ನೀರಿನ ಕಾವು ಕೊಡ್ತೀನಿ ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಸರಿಯಾಗಿ ಆಗಲೇ ಬಿಸ್ನೆಸ್ ಕೆಲಸದ ಮೇಲೆ ಹೋದ ಪ್ರಸಾದ್ ಮನೆಗೆ ಬರುತ್ತಾನೆ. ಶಾರದಳ ದುಃಖವನ್ನು ನೋವನ್ನು ನೋಡಿ ಇಲ್ಲಿಲ್ಲದ ಆವೇಶ ಬರುತ್ತೆ. ಈ ದಿನಕ್ಕೆ ಅವನನ್ನ ಬಿಡೋದಿಲ್ಲ. ಎಲ್ಲಿದ್ದಾನೆ ಶಾರದಾ ಅವನು? ಆ ಕುಡುಕ ನನ್ ಮಗ ಎಂದು ಹೇಳುತ್ತಲೇ ಶಾರದಾ ಮಗನನ್ನು ತೋರಿಸುತ್ತಾಳೆ. ಪ್ರಸಾದ್ ರಮೇಶ್ ಇರುವ ರೂಮಿಗೆ ಹೋಗುತ್ತಾನೆ. ಆಗಲೇ ರಮೇಶ ಮೇಲಕ್ಕೆದ್ದು ಬೆಲ್ಟ್ ಹಿಡಿದುಕೊಂಡು ಸಿದ್ಧವಾಗಿರ್ತಾನೆ. ತಂದೆ ಪ್ರಸಾದ್ ನನ್ನ ನೋಡ್ತಾನೆ. ಬಂದ್ಯಾ ಡ್ಯಾಡಿ, ಡ್ರಿಂಕಿಂಗ್ ಆಗಿ ದುಡ್ಡು ಅಮ್ಮನ ಕೇಳಿದ್ರೆ ಕೊಡು ಅಂದ್ರೆ ಕೊಡ್ಲಿಲ್ಲ, ನೀವಾದ್ರೂ ಕೊಡಿ. ಕೊಡ್ತೀರಾ ಇಲ್ಲ ನನ್ನ ಬೆಲ್ಟಿಗೆ ಕೆಲ್ಸ ಹೇಳ? ಬೆಲ್ಟ್ ಏನಕ್ಕೆ ಮಗನೇ, ನಿನಗೆ ಎಷ್ಟು ದುಡ್ಡು ಬೇಕು ಹೇಳು? ಹೂ ಅರೆ ವಾ ಡ್ಯಾಡಿ, ನಿಜವಾಗಿ ಕೊಡ್ತೀಯಾ ಡ್ಯಾಡಿ? ಕೊಡ್ತೀನಿ ಮಗನೇ, ಆದ್ರೆ ಈಗ ನನ್ನ ಹತ್ರ ಇಲ್ಲ, ನನ್ನ ರೂಮಲ್ಲಿ ಬೀರೋನಲ್ಲಿದೆ, ಹೋಗಿ ತಗೊಂಬರ್ತೀನಿ, ನೀನ್ ಇಲ್ಲೇ ಇರು. ನಾನು ನಿಮ್ಮನ್ನ ನಂಬಲ್ಲ ಡ್ಯಾಡಿ, ನಾನ್ ಕೂಡ ನಿಮ್ ಜೊತೆಗೆ ಬರ್ತೀನಿ ಎಂದು ಹೇಳುತ್ತಲೇ ಪ್ರಸಾದ್ ಅಲ್ಲಿಂದ ಮನೆಯ ಸುತ್ತಲೂ ಓಡೋದಕ್ಕೆ ಶುರು ಮಾಡುತ್ತಾನೆ. ಅದನ್ನು ನೋಡಿ ರಮೇಶ್ ಕೂಡ ಪ್ರಸಾದನ ಹಿಂದೆಯೇ ಓಡ್ತಾ ಇರ್ತಾನೆ. ಇಬ್ಬರು ಸೇರಿ ಮನೆಯ ಸುತ್ತಲೂ ಓಡ್ತಾ ಇರ್ತಾರೆ. Anamika ಒಳಗಡೆಯಿಂದ ಬಿಸಿ ನೀರು ತಂದು ಶಾರದಳಿಗೆ ಕಾವು ಕೊಡ್ತಾ ಇರ್ತಾಳೆ. ನನ್ನನ್ನು ಕ್ಷಮಿಸು ಸೊಸೆ. ಏನಾಯ್ತು ಅತ್ತೆ, ಯಾಕೆ ಹೀಗೆ ಮಾತಾಡ್ತಾ ಇದ್ದೀರಿ? ನಾನು ನಿನ್ ಬಗ್ಗೆ ತಪ್ಪಾಗಿ ಅಂದ್ಕೊಂಡೆ ಸೊಸೆ, ಆದ್ರೆ ನೀನು ಯಾವತ್ತೂ ಹಾಗೆ ನಡ್ಕೊಳ್ಳಿಲ್ಲ. ನನ್ನನ್ನು ತಾಯಿಯ ಹಾಗೆ ಅವರನ್ನ ತಂದೆ ಹಾಗೆ ನೋಡ್ಕೋತಾ ಇದೀಯಾ. ಅತ್ತೆ, ನಾನು ದುಡ್ಡಿನಲ್ಲಿ ಬಡವಳೆ ಇರ್ಬೋದು, ಆದರೆ ಪ್ರೇಮಕ್ಕಲ್ಲ. ಅರ್ಥವಾಯ್ತು ಸೊಸೆ ಎಂದು ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಳ್ತಾ ಇರ್ತಾರೆ. ಇನ್ನು ಮತ್ತೊಂದು ಕಡೆ ರಮೇಶು ಪ್ರಸಾದ್ ಇಬ್ಬರು ಮನೆ ಸುತ್ತ ಓಡಿ ಓಡಿ ಸುಸ್ತಾಗಿ ಹೋಗುತ್ತಾರೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಒಂದು ದಿನ ಮೂವರು ಶಾರದಾ, ಪ್ರಸಾದ್, Anamika ಕಲೆತು, ಅತ್ತೆ ನಾವು ಅಂದುಕೊಂಡ ಹಾಗೆ ಎಲ್ಲ ಸೇರಿಸ್ಕೊಂಡು ಹೊರಟೋಗೋಣ, ಆಗಲಾದ್ರೂ ಅವ್ರಿಗೆ ಸರಿಯಾಗಿ ಬುದ್ಧಿ ಬರುತ್ತೆ ಎಂದು ಮೂವರು ಸೇರಿ ರಮೇಶ್ನಲ್ಲಿ ಬದಲಾವಣೆ ಬರಬೇಕು ಅನ್ನುವ ಉದ್ದೇಶದಿಂದ ಮನೆಯಿಂದ ಹೊರಟು ಹೋಗುತ್ತಾರೆ. ದಿನ ಕಳೆಯುತ್ತಿದ್ದ ಹಾಗೆ ರಮೇಶ್ ಮನೆಯಲ್ಲಿ ಏನೋ ಒಂದು ಮಾರಾಟ ಮಾಡುತ್ತಾ ಕುಡಿಯುತ್ತಾ ಇರ್ತಾನೆ. ಸ್ವಲ್ಪ ದಿನಕ್ಕೆ ಮನೆಯಲ್ಲಿ ಮಾರಾಟ ಮಾಡೋದಕ್ಕೆ ರಮೇಶನಿಗೆ ಏನೂ ಮಿಕ್ಕಿರೋದಿಲ್ಲ. ಹೊರಗೆ ಯಾರನ್ನು ಕುಡಿಯಲಿಕ್ಕೆ ದುಡ್ಡು ಕೇಳಿದ್ರು ಕೊಡ್ತಾ ಇರ್ಲಿಲ್ಲ. ಅದರಿಂದ ಮನೆಯಲ್ಲಿಯೇ ಹುಚ್ಚು ಹಿಡಿದ ಹಾಗೆ ಅರಚುತ್ತಾ ಇರ್ತಾನೆ ರಮೇಶ್. Mummy mummy ಎಂದು ಕರೆಯುತ್ತಾ ಇರುತ್ತಾನೆ. ಆಗ ಶಾರದಾ ಸೋಫಾದಲ್ಲಿ ಕೂತ್ಕೊಂಡು, ಮಗು ರಮೇಶು ಕುಡ್ತಾ ಬಿಟ್ಬಿಡು, ನಾನ್ ಬರ್ತೀನಿ ಎಂದು ಹೇಳಿ ತಕ್ಷಣ ಮಾಯವಾಗಿ ಹೋಗುತ್ತಾಳೆ. ಡ್ಯಾಡಿ ಡ್ಯಾಡಿ ಎಂದು ಅನ್ನುತ್ತಲೇ ಪ್ರಸಾದ್ ಮತ್ತೊಂದು ಕಡೆ ಪ್ರತ್ಯಕ್ಷವಾಗುತ್ತಾನೆ. ಹರೇ ರಮೇಶು, ನಾನು ನಿನಗೆ ಬೇಕು ಅಂದ್ರೆ ನೀನು ಕುಡಿತಕ್ಕೆ ದೂರದಿಂದಿರ್ಬೇಕು ಎಂದು ಹೇಳಿ ಮಾಯವಾಗಿ ಹೋಗುತ್ತಾನೆ. Anamika, ನೀನೆಲ್ಲಿದ್ಯಾ? ನನಗಾಗಿ ಬಾ Anamika ಎಂದು ರಮೇಶ್ ಬೇಡಿಕೊಳ್ಳುತ್ತಾ ಇದ್ದರೆ Anamika ಕೂಡ ಶಾರದಾ ಪ್ರಸಾದರ ಹಾಗೆಯೇ ಒಂದು ಕಡೆ ಪ್ರತ್ಯಕ್ಷವಾಗಿ ರಮೇಶನಿಗೆ ಕಾಣಿಸುತ್ತಾಳೆ. ನಗುತ್ತಾ ಹೀಗನ್ನುತ್ತಾಳೆ, ನಿಮ್ಮನ್ನ ಬಿಟ್ಟು ನಾನೆಲ್ಲಿಗೆ ಹೋಗ್ತೀನಿ ರೀ? ಇಲ್ಲ ಅಂದ್ರೆ. ಅರ್ಥವಾಯ್ತು Anamika, ಅರ್ಥವಾಯ್ತು. ನಾನು ಕುಡಿತನ ಬಿಟ್ಟು ಬಿಡ್ಬೇಕು, ಬಿಟ್ಟು ಬಿಡ್ತೀನಿ, ಬಿಟ್ಬಿಡ್ತೀನಿ Anamika. ನನಗೆ ನೀವೆಲ್ಲರೂ ಬೇಕು. ನಿಮ್ಮನ್ನ ಬಿಟ್ಬಿಟ್ಟು ನಾನು ಹೀಗೆ ಒಂಟಿಯಾಗಿ ಬದುಕಲಾರೆ. ನಿಮಗಾಗಿ ನಿಮಗಾಗಿ ನಾನು ಕುಡಿತ ಬಿಟ್ಟು ಬಿಡ್ತೀನಿ. ಆಗ ಶಾರದಾ ಪ್ರಸಾದ್ Anamika ಮೂವರು ತಿರುಗಿ ಮನೆಗೆ ಬರುತ್ತಾರೆ. ಇನ್ನು ರಮೇಶ್ನಲ್ಲಿ ಬದಲಾವಣೆ ಬರುತ್ತೆ. ಕುಡಿತ ಅನ್ನುವ ಅಭ್ಯಾಸಕ್ಕೆ ದೂರವಾಗುತ್ತಾನೆ. ಮನೆಯಲ್ಲಿರುವ ಎಲ್ಲರ ಜೊತೆ ಸೇರಿ ಸಂತೋಷದಿಂದ ಜೀವಿಸುತ್ತಾ ಇರುತ್ತಾನೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ನಮಸ್ತೆ. ಸುಡುತ್ತಿರುವ ಬಿಸಿಲಿನಲ್ಲಿ ಕಾಲಿಗೆ ಚಪ್ಪಲಿ ಇಲ್ಲದೆ ಮಕ್ಕಳು ಹರೀಶ್ ಭವ್ಯರು ಓಡುತ್ತಾ ಇರ್ತಾರೆ. ಅವರಿಗೆ ಸ್ವಲ್ಪ ದೂರದಲ್ಲಿ ಶಾರದಾ ಓಡ್ಕೊಂಡು ಬರ್ತಾ ಅವರನ್ನ ಹಿಡ್ಕೋಬೇಕು ಅಂತ ನೋಡ್ತಾ ಇರ್ತಾಳೆ. ನಿಂತ್ಕೊಳ್ಳಿ ಮಕ್ಕಳೇ, ಬಿಸಿಲು ತುಂಬಾ ಇದೆ, ಕಾಲಿಗೆ ಚಪ್ಪಲಿ ಕೂಡ ಇಲ್ಲ, ನನ್ ಮಾತ್ ಕೇಳಿ ಹಿಂದಕ್ ಬಂದ್ಬಿಡಿ, ನಾವು ನಮ್ ಮನೆಗ್ ಹೊರಟೋಗೋಣ. ನಾವು ಮನೆಗ್ ಬರಲ್ಲ, ನಾವು ಅಮ್ಮನ ಹತ್ರನೇ ಹೋಗ್ತೀವಿ, ಅಮ್ಮನ್ ಜೊತೆಗೆ ಇರ್ತೀವಿ. ಗುಡಿ ಹತ್ರ ಅಮ್ಮ ಬಿಸಿಲಲ್ಲಿರ್ತಾಳ್ ಕಣೋ, ಬಿಸಿಲಲ್ಲೇ ಹಳೆ ಕೊಡೆ ಹಿಡ್ಕೊಂಡು ಹೂ ಮಾರ್ತಾ ಇರ್ತಾಳೆ. ನನ್ ಮಾತ್ ಕೇಳಿ ಹಿಂದಕ್ಕೆ ಬಂದ್ಬಿಟ್ರೋ, ಮನೆಗ್ ಹೋಗೋಣ. ಕತ್ತಲಾದ ಮೇಲೆ ನಿಮ್ಮಮ್ಮ ಹೇಗೂ ಮನೆಗ್ ಬರ್ತಾಳಲ್ಲ, ಆಗ ಮಾತಾಡ್ಕೋಬೋದು. ಅಮ್ಮ ಬರೋ ಹೊತ್ತಿಗೆ ತಡ ಆಗುತ್ತೆ, ನಾವ್ ಆಗ್ಲೇ ಮಲ್ಕೊಂಡ್ಬಿಟ್ಟಿರ್ತೀವಿ. ಮತ್ತೆ ಎದ್ದು ನೋಡೋ ಹೊತ್ತಿಗೆ ಅಮ್ಮ ಇರಲ್ಲ, ನೀನೇ ಇರ್ತೀಯ. ನಿನ್ ಜೊತೆ ಆ ಮನೆಯಲ್ಲಿ ಬಿಸಿ ಕೂಡ ಇರುತ್ತೆ. ಏನೋ ಒಂದು ಟಿಫಿನ್ ಮಾಡ್ತೀಯ, ಅದನ್ನೇನೋ ತಿನ್ನೋಕ್ ಮನ್ಸಾಗಲ್ಲ. ಹೊರಗೋಗಿ ಆಡ್ಕೊಳ್ಳೋಣ ಅಂದ್ರೆ ಬಿಸಿ, ಮನೆಯಲ್ಲಿರೋ ಟಿವಿ ನೋಡೋಣ ಅಂದ್ರೆ ಬಿಸಿ, ಏನಾದ್ರೂ ಮುಟ್ಕೊಂಡ್ರೆ ಬಿಸಿ, ಏನಾದ್ರೂ ಹಿಡ್ಕೊಂಡ್ರು ಬಿಸಿ, ಬಿಸಿ ಬಿಸಿ. ಇನ್ನು ಮನೇಲಿರೋದು ನಮ್ಮಿಂದ ಆಗಲ್ಲ, ನಾವು ಅಮ್ಮನ ಹತ್ರನೇ ಹೋಗ್ತೀವಿ ಎಂದು ಹೇಳಿ ಮಕ್ಕಳು ಹರೀಶ್ ಭವ್ಯರು ಗುಡಿಯ ಹತ್ತಿರ ಹೂವು ಮಾರಿಕೊಳ್ಳುತ್ತಿರುವ ಬಡಾ ಸೊಸೆ ಅನಾಮಿಕಳ ಹತ್ತಿರಕ್ಕೆ ಓಡುತ್ತಾರೆ. ಅವರನ್ನು ನೋಡಿ Anamika ಗಾಬರಿಯಾಗ್ತಾ ಇರುವಾಗ ಅತ್ತೆ ಶಾರದ ಕೂಡ ಓಡಿಕೊಂಡು ಅಲ್ಲಿಗೆ ಬರ್ತಾಳೆ. ಅಯ್ಯೋ ಅತ್ತೆ, ಏನಾಯ್ತು? ಫಸ್ಟ್ ಏನೋ ಮಕ್ಕಳು ಹರೀಶ್ ಭವ್ಯ ಬಂದ್ರು, ಆಮೇಲೆ ನೀವು ಅವ್ರ ಹಿಂದೆನೆ ಓಡ್ಕೊಂಡ್ ಬಂದ್ರಿ. ಏನಾದ್ರೂ ಮಲಗಿರೋ ನಾಯಿ ಮೇಲೆ ಕಲ್ಲು ಹಾಕಿದ್ರ ಏನೋ, ಇಲ್ಲ ಅಂದ್ರೆ ಮೇಯ್ತಾ ಇರುವ ಕೋಣದ ಬಾಲ ಹಿಡ್ಕೊಂಡು ಎಳೆದ್ರ ಏನೋ? ನಿಜಕ್ಕೂ ಏನಾಯ್ತತ್ತೆ?
ನನ್ನನ್ನಲ್ವೇ ಸೊಸೆ, ನನ್ಗಿಂತ ಮೊದಲು ನಿನ್ನ ಹತ್ರ ಓಡ್ಕೊಂಡು ಬಂದ ಮೊಮ್ಮಗ ಮೊಮ್ಮಗಳನ್ ಕೇಳು, ಅವರೇ ಹೇಳ್ತಾರೆ ನಿಜವಾದ ವಿಷಯ ಏನು ಅಂತ. ಏನಾಯ್ತು ಮಕ್ಕಳೇ, ಯಾಕೆ ಮನೆಯಿಂದ ಹೀಗೆ ಓಡ್ಕೊಂಡ್ ಬಂದ್ರಿ? ಮನೆಯೆಲ್ಲ ಬಿಸಿ, ಏನ್ ಹಿಡ್ಕೊಂಡ್ರು ಸುಡ್ತಾ ಇದೆ ಅಮ್ಮ. ಮನೆಯಲ್ಲಿರೋದು ನಮ್ಮಿಂದ ಆಗಲ್ಲಮ್ಮ. ಅದಕ್ಕೆ ಸಾಯಂಕಾಲದವರೆಗೂ ಗುಡಿನಲ್ಲೇ ಇರ್ತೀವಿ, ನಿನ್ ಜೊತೆಗೇನೆ ಮನೆಗೆ ಬರ್ತೀವಿ. ಗುಡಿ ಹತ್ರ ಇನ್ನೂ ಬಿಸಿ ಹೆಚ್ಚಾಗಿದೆ ಅಪ್ಪ. ನನ್ ಮಾತ್ ಕೇಳಿ ಮನೆಗೆ ಹೋಗಿ ಯಾವುದೋ ಒಂದು ವಿಧದಿಂದ ನಮ್ಮ ಮನೆ ಹತ್ರನೇ ಇರಿ. ಮಕ್ಕಳು ಮನೆ ಹತ್ರ ಇರ್ಬೇಕು ಅಂದ್ರೆ ಕೂಲರ್ ಬೇಕಂತೆ ಸೊಸೆ, ಕೂಲರು. ಹೌದು ಮಮ್ಮಿ, ನಮ್ಮ ಕೂಲರ್ ಬೇಕು. ಕೂಲರ್ ಕೊಡಿಸ್ತೀವಿ ಅಂದ್ರೆ ನಾವು ಮನೇಲಿ ಇರ್ತೀವಿ, ಇಲ್ಲ ಅಂದ್ರೆ ನಿನ್ ಜೊತೆ ಇಲ್ಲೇ ಗುಡಿನಲ್ಲೇ ಇರ್ತೀವಿ. ಕೂಲರ್ ಕೊಂಡ್ಕೊಳ್ಳೋಷ್ಟು ದುಡ್ಡು ನಮ್ಮ ಹತ್ರ ಇಲ್ವಲ್ಲ ಮಗನೇ, ನನ್ ಮಾತ್ ಕೇಳಿ ಮನೆಗೆ ಹೋಗಿ. ಅದಲ್ಲಮ್ಮ, ಕೂಲರ್ ಶಾಪ್ ಹತ್ರ ಹೋಗಿ ನೋಡ್ದಲೆ ನಮ್ಮ ಹತ್ರ ಕೂಲರ್ ಕೊಂಡ್ಕೊಳ್ಳೋಷ್ಟು ದುಡ್ಡಿಲ್ಲ ಅಂತ ಹೇಗೆ ಹೇಳ್ತೀಯಾ? ಹಾಗೆ ಹೇಳ್ತಿದೀಯಾ ಅಂದ್ರೆ ನೀನು ನಮ್ಗೆ ಕೂಲರ್ ಕೊಡ್ಸ್ಬಾರ್ದು ಅಂತ ಗಟ್ಟಿಯಾಗಿ ಅಂದ್ಕೊಂಡಿದೀಯಲ್ವಾ? ಮಕ್ಕಳೇ, ನನ್ ಸೊಸೆ ಹಾಗೆ ಯಾಕೆ ಅಂದ್ಕೋತಾಳೆ ಹೇಳಿ? ನನ್ ಸೊಸೆ ಹೇಳ್ತಾ ಇದ್ದಾಳೆ ಅಂದ್ರೆ ಅದು ನಿಜವೇ ಅಲ್ವಾ? ನಮ್ಗೆ ತಿಳಿಯದ ಹಾಗೆ ನಿಮ್ಗಾಗಿ ಕೂಲರ್ ಕೊಂಡ್ಕೋಬೇಕು ಅಂತ ಇರುತ್ತೆ, ಅಲ್ಲಿ ಹೆಚ್ಚು ರೇಟ್ ಇರುತ್ತೆ. ಹೌದು ಮಕ್ಕಳೇ, ಅಜ್ಜಿ ಹೇಳಿದ್ದು ನಿಜಾನೇ. ಮನೆಯಲ್ಲಿ ಬಿಸಿ ಹೆಚ್ಚಾಗಿದೆ ಅಂತ ನನಗ್ ಕೂಡ ಗೊತ್ತಲ್ವಾ? ಅದಕ್ಕೆ ನಿಮ್ಗೆ ಯಾರಿಗೂ ತಿಳಿಯದ ಹಾಗೆ ನಿಮ್ಗೆ ಯಾರಿಗೂ ಹೇಳದೆ ಕೂಲರ್ ಕೊಂಡ್ಕೊಳ್ಳೋಣ ಅಂತ ಹೋಗಿದ್ದೆ. ರೇಟ್ ನೋಡಿದ್ರೇನೆ ತುಂಬಾ ತುಂಬಾ ಹೆಚ್ಚಾಗಿದೆ. ಅಷ್ಟು ದುಡ್ಡು ಕೊಟ್ಟು ಈಗೀಗ ನಾವು ಅವನ್ನ ಕೊಂಡ್ಕೊಳ್ಳಲಾರ್ವು. ಇನ್ನು ಮನೆಗ್ ಬನ್ನಿ ಮಕ್ಕಳೇ, ಬಿಸಿಲು ವಿಪರೀತವಾಗಿದೆ, ನಾವು ಮನೆಗ್ ಹೊರಟೋಗೋಣ. ಮಮ್ಮಿ ಮಿಕ್ಕ ಹೂವನ್ನ ಮಾರ್ಕೊಂಡು ಸಾಯಂಕಾಲ ಮನೆಗ್ ಬರ್ತಾಳಲ್ಲ, ಮೊದಲು ನಾವು ಮನೆಗೆ ಹೋಗೋಣ ಬನ್ನಿ ಎಂದು ಅತ್ತೆ ಸೊಸೆಯರು ಕೂಲರ್ ಬಗ್ಗೆ ಹೇಳುವುದು ಕೂಡ ಎಂತಹ ಪರಿಸ್ಥಿತಿಯಲ್ಲೂ ಅವರಿಬ್ರು ನಂಬೋದಿಲ್ಲ. ಸರಿ ಮಮ್ಮಿ, ನಮಗಾಗಿ ಮತ್ತೆ ಒಂದು ಸಲ ಕೂಲರ್ ಶಾಪ್ಗೆ ಹೋಗೋಣ. ಅಲ್ಲಿ ನೀನ್ ಹೇಳಿದ ಹಾಗೆ ಹೆಚ್ಚು ರೇಟ್ ಇರುವ ಹಾಗೆ ನಮ್ಗನ್ಸಿದ್ರೆ ಇನ್ಮೇಲಿಂದ ನಾನಾಗ್ಲಿ ತಂಗಿ ಆಗ್ಲಿ ಕೂಲರ್ ಬಗ್ಗೆ ಯಾವತ್ತೂ ಕೇಳಲ್ಲ. ಮನೇಲಿ ಎಷ್ಟು ಬಿಸಿ ಇದ್ರೂ ಮನೆಯಲ್ಲೇ ಇರ್ತೀವಿ. ಏನಂತೀಯ ತಂಗಿ? ಸರಿ ಅಂತೀನಿ ಅಣ್ಣಯ್ಯ. ಸೊಸೆ, ಕೂಲರ್ ಬಗ್ಗೆ ನಾವು ಎಷ್ಟು ಹೇಳಿದ್ರು ಇವ್ರು ಕೇಳೋದಿಲ್ಲ, ಮೇಲಾಗಿ ನಂಬೋದಿಲ್ಲ ಕೂಡ. ಇನ್ನು ಆಗೋದಿಲ್ಲ. ನಾನು ಹೂ ಅಂಗಡಿ ನೋಡ್ಕೋತಾ ಇರ್ತೀನಿ, ನೀನು ಇವರನ್ನ ಕರ್ಕೊಂಡು ಕೂಲರ್ ಶಾಪ್ಗೆ ಹೋಗು. ನೀನು ಅಲ್ಲಿ ಎಲ್ಲಾ ತರದ ಕೂಲರ್ನ ರೇಟ್ ಕೇಳು. ಅದಲ್ಲ ಅತ್ತೆ. ಚಿಂತಿಸ್ಬೇಡ ಸೊಸೆ, ಮಕ್ಕಳನ್ನ ಕರ್ಕೊಂಡು ಹೋಗು. ಹೇಗೂ ಅಲ್ಲಿ ಹೆಚ್ಚಿನ ರೇಟಲ್ಲೇ ಕೂಲರ್ಸ್ ಇರುತ್ತೆ. ಅವುಗಳನ್ನ ನೋಡಿ ಮಕ್ಕಳು ಬಾಯಿ ಮುಚ್ಕೊಂಡು ತಿರುಗಿ ನಿನ್ನನ್ನು ಕರ್ಕೊಂಡ್ ಬರ್ತಾನೆ ಬಿಡು ಎಂದು ಅತ್ತೆ ಶಾರದ ಹೇಳುತ್ತಲೇ ಇನ್ನು ತಪ್ಪಲ್ಲ ಅಂತ ಅನಾಮಿಕಳಿಗೆ ಕೂಡ ಅರ್ಥವಾಗುತ್ತೆ. ಸರಿ ಅತ್ತೆ, ಮಕ್ಕಳನ್ನ ಕರ್ಕೊಂಡು ನಾನು ಕೂಲರ್ ಶಾಪ್ ವರೆಗೂ ಹೋಗ್ ಬರ್ತೀನಿ, ನೀವು ಮಾತ್ರ ಜಾಗೃತಿಯಾಗಿ ಹೂ ಮಾರ್ತಾ ಇರಿ ಸರಿ ಸೊಸೆ, ನೀನು ಜಾಗೃತಿಯಾಗಿ ಅವ್ರನ್ನ ಕರ್ಕೊಂಡು ಕೂಲರ್ ಶಾಪ್ಗೆ ಹೋಗ್ಬಾ ಎಂದು ಶಾರದ ಹೇಳುತ್ತಲೇ Anamika ಹರೀಶ್ ಭವ್ಯರನ್ನು ಕರೆದುಕೊಂಡು ಅಲ್ಲಿಂದ ಹೊರಟು ಒಂದು ಕೂಲರ್ ಶಾಪ್ ಹತ್ರ ಹೋಗುತ್ತಾಳೆ. ಆ ಶಾಪ್ ಅಲ್ಲಿ ತರತರವಾದ ಕೂಲರ್ ಇರುತ್ತೆ. ಕೊಂಡುಕೊಳ್ಳುವವರು ಕೂಡ ಹೆಚ್ಚಾಗಿ ಇರ್ತಾರೆ. ಹರೀಶ್ ಭವ್ಯರಂತೂ ಆ ಶಾಪ್ ಅಲ್ಲಿರುವ ಕೂಲರ್ಸ್ ಕಡೆಗೆ ಆಸಕ್ತಿಯಿಂದ ನೋಡ್ತಾ ಇರ್ತಾರೆ. ಹಾಗೆ ನೋಡುವುದರಲ್ಲಿ ಒಂದು ಗಂಟೆ ಸಮಯ ಕಳೆದು ಹೋಗುತ್ತದೆ. ಆದರೂ ಮಕ್ಕಳು ಕೂಲರನ್ನ ನೋಡ್ತಾನೆ ಇರ್ತಾರೆ. ಅದರಲ್ಲಿ ಒಂದು ದೊಡ್ಡ ಕೂಲರ್ ಅವರಿಬ್ಬರಿಗೂ ತುಂಬಾ ಹಿಡಿಸುತ್ತೆ. ಮಮ್ಮಿ ಮಮ್ಮಿ, ಈ ಕೂಲರ್ ನೋಡು, ನನಗೂ ತಂಗಿಗೂ ತುಂಬಾ ಹಿಡಿಸಿದೆ ಮಮ್ಮಿ, ಈ ಕೂಲರ್ ತಗೊಳ್ಳೋಣ್ವಾ? ಹೌದು ಮಮ್ಮಿ, ಈ ಕೂಲರೇ ತಗೋ, ಬಹಳ ದೊಡ್ಡದಾಗಿದೆ, ಮನೆಯಲ್ಲಿ ಎಲ್ಲರಿಗೂ ತಣ್ಣನೆ ಗಾಳಿ ಬರುತ್ತೆ. ಇರಿ ಮಕ್ಕಳೇ, ಮೊದಲು ಇದರ ರೇಟ್ ಎಷ್ಟು ತಿಳ್ಕೊಬೇಕಲ್ವಾ ಎಂದು ಹೇಳುತ್ತಿರುವಾಗ ಆ ಶಾಪ್ನ ಮಾಲೀಕ ಅಲ್ಲಿಗೆ ಬರುತ್ತಾನೆ. ಹೇಳಿ ಮೇಡಮ್, ಈ ಕೂಲರ್ ತಗೋತೀರಾ? ತಗೊಂತೀವಿ ತಗೊಂತೀವಿ, ಕೊಟ್ಬಿಡಿ ಕೊಟ್ಬಿಡಿ ಮಕ್ಕಳೇ, ತಂಟೆ ಮಾಡಬಾರ್ದು, ನಾನು ಅವ್ರ ಹತ್ರ ಮಾತಾಡ್ತಿದ್ದೀನಲ್ಲ ಎಂದು ಹೇಳುತ್ತಲೇ ಹರೀಶ್ ಭವ್ಯರು ತಂಟೆ ಮಾಡದೇ ಇರುತ್ತಾರೆ. ಅಣ್ಣಯ್ಯ, ಈ ಕೂಲರ್ ಎಷ್ಟು? ಹದಿನೈದು ಸಾವಿರ ತಂಗಮ್ಮ ಎಂದು ಹೇಳುತ್ತಲೇ Anamika ಮತ್ತೊಂದು ಮಾತು ಆಡಲಿಲ್ಲ. ಬೇಕು ಅಂದ್ರೆ ಒಂದು ಸಾವಿರ ಕಡಿಮೆ ಮಾಡಿ ಹದ್ನಾಲ್ಕು ಸಾವಿರಕ್ಕೆ ಕೊಡ್ತೀನಮ್ಮ, ಅಷ್ಟು ದುಡ್ಡು ನನ್ನ ಹತ್ರ ಇಲ್ಲ ಅಣ್ಣಯ್ಯ ಎಂದು ಹೇಳಿ ಮಕ್ಕಳನ್ನು ಕರೆದುಕೊಂಡು ಅಲ್ಲಿಂದ ಹೊರಟು ಹೂವಿನ ಅಂಗಡಿ ಹತ್ರ ಬರುತ್ತಾಳೆ. ಹರೀಶ್ ಭವ್ಯರು ಅಳುತ್ತಾ ತಂಟೆ ಮಾಡುತ್ತಾ ಆ ದೊಡ್ಡ ಕೂಲರೇ ಬೇಕು ಅಂತ ಹಠ ಮಾಡ್ತಾ ಇರ್ತಾರೆ. ಎಷ್ಟು ಬುದ್ಧಿ ಹೇಳಿದರೂ ಮಕ್ಕಳು ನಿಜಕ್ಕೂ ಕೇಳಿಸ್ಕೊಳ್ಳೋದಿಲ್ಲ. ಅನಾಮಿಕಳಿಗೆ ವಿಪರೀತವಾದ ಕೋಪ ಬರುತ್ತೆ. ಆದ್ರಿಂದ ಆ ಕೋಪದಲ್ಲಿ ಮಕ್ಕಳಿಗೆ ಹೊಡೆಯುತ್ತಾಳೆ. ಅದನ್ನು ನೋಡಿದ ಶಾರದ ಕೋಪದಿಂದ ಹೀಗಂತಾಳೆ, ಏಯ್ ಸೊಸೆ, ಯಾಕೆ ಮಕ್ಕಳನ್ನ ಹಾಗೆ ಹೊಡಿತಾ ಇದೀಯಾ? ಈಗ ಏನಾಯ್ತು ಅಂತ ಎಂದು ಹೇಳಿ ಅನಾಮಿಕಳನ್ನು ಬೈದು ಅಲ್ಲಿಂದ ಮಕ್ಕಳನ್ನು ಕರೆದುಕೊಂಡು ಮನೆಗೆ ಹೊರಟು ಹೋಗುತ್ತಾಳೆ. ಮಕ್ಕಳನ್ನು ಹೊಡೆದ ಕೈಯನ್ನು ನೋಡುತ್ತಾ ದುಃಖ ಪಡುತ್ತಾ Anamika ಹೀಗೆ ಅಂದ್ಕೋತಾಳೆ, ನನ್ನನ್ನು ಕ್ಷಮಿಸ್ಬಿಡಿ ಮಕ್ಕಳೇ, ಆ ದೇವರು ಕರುಣಿಸಿ ನಿಮ್ಮನ್ನು ದುಡ್ಡು ಇರುವವರ ಮನೆಯಲ್ಲಿ ಹುಟ್ಟಿಸಿದ್ರೆ ಚೆನ್ನಾಗಿರ್ತಾ ಇತ್ತು ಎಂದು ದುಃಖ ಪಡುತ್ತಿರುವಾಗ ಆಗಲೇ ಅಲ್ಲಿಗೆ ಮಾಧವಿ ಬರುತ್ತಾಳೆ. ಏನೇ Anamika, ಮಕ್ಕಳನ್ನ ಹಿಡ್ಕೊಂಡು ಯಾಕೆ ಹೇಗೆ ಹೊಡಿತಾ ಇದ್ಯಾ? ನನ್ನ ಬಡತನನ ಹೊಡಿಲಾರೆ ಬೈಲಾರೆ ಅಲ್ವಾ, ಅದಕ್ಕೆ ಮಕ್ಕಳನ್ನು ಹೊಡಿತಾ ಇದ್ದೀನಿ. ಇಷ್ಟು ಬಿಸಿಲನ್ನ ನಾವೇ ತಡ್ಕೊಳಕ್ಕಾಗಲ್ಲ, ಇನ್ನು ಮಕ್ಕಳು ಹೇಗೆ ತಡ್ಕೋತಾರೆ ಹೇಳು? ಅದಕ್ಕೆ ಅಂತ ನಮ್ಮ ಸ್ಥಿಮಿತಕ್ಕೂ ಮೀರಿದ ಸಾಲ ಮಾಡೋದು ಒಳ್ಳೇದು ಅಂತೀಯಾ ಹೇಳು? ಮಕ್ಕಳಿಗಾಗಿ ತಪ್ಪಲ್ವಲ್ಲ Anamika? ನನ್ನಿಂದ ಆಗಲ್ಲ ಮಾಧವಿ. ಆದ್ರೂ ಕೂಲರು ಕಡಿಮೆ ರೇಟಿಗೆ ಕೂಡ ಇರುತ್ತಲ್ಲ, ಅವು ಮತ್ತೆ ತುಂಬಾ ಚಿಕ್ಕದಾಗಿದೆ, ಒಬ್ಬರಿಗೆ ಮಾತ್ರ ಗಾಳಿ ಬರುತ್ತೆ, ಮಿಕ್ಕವರೆಲ್ಲರೂ ಎಲ್ಲಿ ಮಲಗ್ಬೇಕು ಹೇಳು? ಈ ಮಧ್ಯ ಎಲ್ಲೋ ಓದಿದ್ದೀನಿ ಕಣಿ, ಯಾರೋ ಸ್ವಲ್ಪ ಕಡಿಮೆ ರೇಟಿನಿಂದ ಕೂಲರ್ ತಯಾರು ಮಾಡಿದ್ದಾರೆ ಅಂತ. ಏನು, ಕೂಲರ್ನ ನಾವು ನಾವೇ ತಯಾರು ಮಾಡ್ಬೋದಾ? ಹೌದು Anamika, ತಿಳಿದ ಕೂಲರ್ ಟೆಕ್ನಿಷಿಯನ್ ಇದ್ರೆ ಕೇಳು ಎಂದು ಹೇಳಿ ಮಾಧವಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹಾಗೆ ಎರಡು ದಿನಗಳು ಕಳೆಯುತ್ತದೆ. ಅವನು ಹೇಳಿದ ಹಾಗೆ ಮಾಡಿದರೆ ಬಡವರಿಗೆ ಕಡಿಮೆ ರೇಟಲ್ಲಿ ಕೂಲರ್ ಸಿಗುತ್ತೆ.
ನಮಗೆ ಸ್ವಲ್ಪ ದುಡ್ಡು ಮಿಕ್ಕತ್ತೆ. ಆದರೆ ಯಾವುದರಿಂದ ತಯಾರು ಮಾಡಬೇಕು ಎಂದು Anamika ಆಲೋಚನೆ ಮಾಡುತ್ತಾ ಇರ್ತಾಳೆ. ಆ ಗುಡಿಗೆ ಸ್ವಲ್ಪ ದೂರದಲ್ಲಿಯೇ ಬಿದಿರು ಬೊಂಬೆಗಳು ಕಾಣಿಸುತ್ತದೆ ಅನಾಮಿಕಳಿಗೆ. ಅನಾಮಿಕಳಿಗೆ ಬಿದಿರು ಬೊಂಬಿನಿಂದ ಕೂಲರ್ ತಯಾರು ಮಾಡಬೇಕು ಅನ್ನುವ ಆಲೋಚನೆ ಬರುತ್ತದೆ. ತಕ್ಷಣ ಮನೆ ಹತ್ತಿರ ಗಂಡ ರಮೇಶ್ ಮಾವ ಪ್ರಸಾದನ ಸಹಾಯವನ್ನು ತೆಗೆದುಕೊಂಡು ಮಕ್ಕಳಿಗಾಗಿ ದೊಡ್ಡ ಬಿದಿರು ಬೊಂಬೆಗಳ ಕೂಲರ್ ಅನ್ನು ತಯಾರು ಮಾಡುತ್ತಾಳೆ Anamika. ಆ ಕೂಲರ್ ಅನ್ನ ಆನ್ ಮಾಡುತ್ತಾಳೆ. ಅದರೊಳಗಿಂದ ಗಾಳಿ ತಣ್ಣಗೆ ಬರುತ್ತಾ ಇರುವಾಗ ರಮೇಶ್ ಭವ್ಯ ಆ ಬಿದಿರು ಬೊಂಬಿನ ಕೂಲರ್ ಅನ್ನು ನೋಡಿ ಎಷ್ಟೋ ಸಂತೋಷ ಪಡುತ್ತಾರೆ. ಮಮ್ಮಿ, ಈ ಬಿದಿರು ಬೊಂಬಿನ ಕೂಲರು ತುಂಬಾ ಚೆನ್ನಾಗಿದೆ ಮಮ್ಮಿ, ಮನೆ ತುಂಬಾ ತಣ್ಣಗಿದೆ. ಹೌದು ಮಮ್ಮಿ, ಗಾಳಿಯಂತೂ ಎಷ್ಟು ತಣ್ಣಗೆ ಬರ್ತಾ ಇದೆಯೋ ಎಂದು ಹೇಳುತ್ತಾ ಇರುವಾಗ ಸಂತೋಷ ಪಡುತ್ತಾ ಇರುವ ಮಕ್ಕಳನ್ನು ನೋಡಿ Anamika ಕೂಡ ಎಷ್ಟೋ ಆನಂದ ಪಡುತ್ತಾಳೆ. ಆಗ ತಮ್ಮಂತಹ ಬಡವರಿಗಾಗಿ ಕಡಿಮೆ ರೇಟಿನಲ್ಲಿ ಮತ್ತಷ್ಟು ಬಿದಿರು ಬೊಂಬಿನ ಕೂಲರ್ಸ್ ಅನ್ನು ತಯಾರು ಮಾಡಬೇಕು ಅನ್ನುವ ನಿರ್ಣಯಕ್ಕೆ ಬರುತ್ತಾಳೆ. ಗಂಡನಿಗೆ ಮಾವಯ್ಯನಿಗೆ ಹೇಳುತ್ತಾಳೆ, ಮಾವಯ್ಯ, ನನ್ನ ನಿರ್ಣಯಕ್ಕೆ ನೀವೇನಂತೀರಾ? ನಿನ್ನ ಆಲೋಚನೆ ತುಂಬಾ ಚೆನ್ನಾಗಿದೆ ಸೊಸೆ, ಹಾಗೆ ಮಾಡು. ಕಡಿಮೆ ರೇಟಿನಲ್ಲಿ ಅವರಿಗೆ ಒಳ್ಳೆಯ ಬಿದಿರು ಬೊಂಬಿನ ಕೂಲರ್ ಸಿಕ್ಕತ್ತೆ, ನಮಗೆ ನಾಲ್ಕು ದುಡ್ಡು ಬರುತ್ತೆ. ಇದರಲ್ಲಿ ತಪ್ಪಿಲ್ವಮ್ಮ? ಯಾರಿಗೂ ಮೋಸ ಮಾಡ್ತಾ ಇಲ್ವಲ್ಲ, ನಮ್ಮ ಹತ್ರನೇ ತಗೊಳ್ಳಿ ಅಂತ ನಾವೇನು ಹೇಳ್ತಾ ಇಲ್ವಲ್ಲ. ಹೊರಗೆ ಇಟ್ಕೊಂಡು ಮಾರಾಟ ಮಾಡೋಣ, ಹಿಡಿಸಿದವರು ಬಂದು ತಗೋತಾರೆ, ಹಿಡಿಸಿದವರು ಹೊರಟೋಗ್ತಾರೆ. ಹೌದು Anamika, ನೀನು ಮಾತ್ರ ಬಿದಿರು ಬೊಂಬಿನಿಂದ ಕೂಲರ್ ತಯಾರು ಮಾಡು, ನಾನು ಮತ್ತಷ್ಟು ಬಿದಿರು ಬೊಂಬನ್ನ ಕಡಿದು ತಗೊಂಬರ್ತೀನಿ ಎಂದು ಹೇಳಿ ರಮೇಶ್ ಕೊಡಲಿ ಹಿಡಿದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಆ ದಿನ ರಾತ್ರಿ ಶಾರದಾ ಮನೆಗೆ ಬರುತ್ತಾಳೆ. ಮನೆಯಲ್ಲಿ ಬಿದಿರು ಬೊಂಬಿನ ಕೂಲರ್ ನೋಡಿದ್ದಕ್ಕೆ ಎಷ್ಟೋ ಸಂತೋಷಿಸುತ್ತಾಳೆ. Anamika ಆ ಬಿದಿರು ಬೊಂಬಿನ ಕೂಲರ್ ಅನ್ನು ಹೇಗೆ ತಯಾರು ಮಾಡುತ್ತಾಳೋ, ಇನ್ನು ಮೇಲಿನಿಂದ ಬಿದಿರು ಬೊಂಬಿನ ಕೂಲರ್ ಅನ್ನು ಮಾರಾಟ ಮಾಡುವ ವ್ಯಾಪಾರದ ಆಲೋಚನೆಯ ಬಗ್ಗೆ ಪೂರ್ತಿಯಾಗಿ ವಿವರವಾಗಿ ಹೇಳುತ್ತಾಳೆ ಶಾರದಳಿಗೆ. ಹಾಗೆ Anamika ಬಿದಿರು ಬೊಂಬಿನ ಕೂಲರ್ ಅನ್ನು ತಯಾರು ಮಾಡಿ ಮಾರಾಟ ಮಾಡ್ತಾ ಇರ್ತಾಳೆ. ಶಾರದಳ ಜೊತೆ ಆ ಕುಟುಂಬ ಕೂಡ ಎಷ್ಟೋ ಆನಂದಿಸುತ್ತಾ ಇರುತ್ತದೆ. ಒಳ್ಳೆಯ ಲಾಭದಿಂದ ಆ ಕುಟುಂಬ ಬಿದಿರು ಬೊಂಬಿನ ಕೂಲರ್ ಅನ್ನು ತಯಾರು ಮಾಡಿ ಮಾರುತ್ತಾ ಬಹಳ ಹೆಸರು ಪ್ರಖ್ಯಾತಿ ಹೊಂದುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.